ನಮಸ್ತೆ, welcome back to my channel Mangala's Kitchen. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಡಿಯೋ ಬಂದು ಗುರುವಾರ ಹಾಗೆ ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಇದು ಬಂದು ಗುರುವಾರದ ವಿಡಿಯೋ. ಯಾರ್ಯಾರು ನನ್ನ ಚಾನಲ್ನ ಮೊದಲಿಗೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಸಹ ಕೊಡಿ. ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ನಾನು ಹೇಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಹೇಗೆ ಬರ್ತಾಯಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ಗುರುವಾರದ ಪೂಜೆ ಅಂತ ಅಂದರೆ ರಾಯರ ಪೂಜೆ ಸ್ಪೆಷಲ್ ಆಗಿರುತ್ತೆ. ಅದೇ ರೀತಿಯಾಗಿ ನಾನು ಸಹ ಇಲ್ಲಿ ಗುರುವಾರ ರಾಯರಿಗೆ ನನ್ನ ಕೈಲಾದ ತಕ್ಕ ಮಟ್ಟಿಗೆ ನಾನು ಪೂಜೆನ ಸಲ್ಲಿಸಿದೆ. ನಾನು ಮೊದಲೆಲ್ಲ ಗುರುವಾರ ಕಂಪಲ್ಸರಿ ನಾನು ಪೂಜೆ ಏನು ಮಾಡ್ತಾ ಇರಲಿಲ್ಲ. ನಮ್ಮ ಮನೆಗೆ ಯಾವಾಗ ರಾಯರ ಫೋಟೋ ಬಂತು ಆವಾಗಿಂದನೂ ಸಹ ನಾನು ಗುರುವಾರ ಪ್ರತಿ ಗುರುವಾರನೂ ಮಿಸ್ ಮಾಡ್ದಿರ ಪೂಜೆನ ಮಾಡ್ಕೊತಾ ಬಂದಿದ್ದೀನಿ. ಈ ಫೋಟೋ ನನಗೆ ನಮ್ಮ ಅಣ್ಣ ರಾಯರ ಮಠಕ್ಕೆ ಹೋದಾಗ, ಮಂತ್ರಾಲಯಕ್ಕೆ ಹೋಗಿದ್ದಾಗ ಈ ಫೋಟೋನ ತಂದುಕೊಟ್ಟಿದ್ರು ಅಂತ ನಿಮಗೆ ಮೊದಲೇ ತಿಳಿಸಿದ್ದೀನಿ. ಹಾಗಾಗಿ ಆವಾಗಿಂದನೂ ಸಹ ನಾನಿಲ್ಲಿ ಪ್ರತಿ ಗುರುವಾರನೂ ಪೂಜೆ ಮಾಡ್ಕೋತಾ ಬಂದಿದ್ದೀನಿ. ಅದೇ ರೀತಿಯಾಗಿ ಈ ಗುರುವಾರನೂ ಸಹ ನಾನು ಪೂಜೆನ ಮಾಡಿ ಮುಗಿಸ್ದೆ. ನಾನಿಲ್ಲಿ ಫೋಟೋಗೆಲ್ಲ ಸಿಂಪಲಾಗಿ ಹೂವು ಹಾಕಿದ್ದೆ. ಏನಕ್ಕಂದರೆ ಶುಕ್ರವಾರ ಸಹ ನಾನು ಪೂಜೆ ಎಲ್ಲ ಮಾಡಬೇಕಿತ್ತು, ಹಾಗಾಗಿ ಸಿಂಪಲಾಗೇ ಮಾಡಿದ್ದೆ. ಇದಾದಮೇಲೆ ಶುಕ್ರವಾರ ಬಂದು ಮುಡುಕ್ತೊರೆ ಅಂತ ಅಂದರೆ ನಮ್ಮ ಮನೆ ದೇವರು ಮಲ್ಲಿಕಾರ್ಜುನ ಸ್ವಾಮಿ ಆಗಿರ್ತಾರೆ. ಇವತ್ತು ಶುಕ್ರವಾರ ಅಲ್ಲಿ ಬಟ್ಲು ಪೂಜೆ ಅಂತ ಕರೀತಾರೆ. ಅದು ಜಾತ್ರೆ ಇತ್ತು. ಬಟ್ಲು ಪೂಜೆ ಅಂತ ಅಂದರೆ ಏನಪ್ಪ ಅಂತಂದರೆ ಅಲ್ಲಿ ದೇವ್ರ ಗುಡ್ರುಗಳೆಲ್ಲ ಸೇರಿರ್ತಾರೆ. ಸೇರಿ ಹರ್ಸ್ಕೊಂಡಿರೋರು ಕಜ್ಜಾಯ ಅಥವಾ ಈ ಸಕ್ಕರೆ, ಬಾಳೆಹಣ್ಣು ಇದನ್ನೆಲ್ಲ ನೈವೇದ್ಯವಾಗಿ ಇವ್ರಿಗೆ ಗುಡ್ರುಗಳಿಗೆ ಕೊಡುವಂಥದ್ದು. ಹಾಗೆ ಹೊಳೆ ಹತ್ರನೂ ಸಹ ಹೋಗಿ ಗಂಗೆ ಪೂಜೆ ಇದನ್ನೆಲ್ಲ ಮಾಡ್ಕೊಂಡು ಬರ್ತಾರೆ. ಈ ರೀತಿಯಾಗಿ ಹಬ್ಬನ ಆಚರಿಸ್ಕೊತಾ ಬಂದಿದ್ದಾರೆ. ನಾವು ಹೋಗೋದಕ್ಕಾಗಲಿಲ್ಲ, ಮಕ್ಕಳು ಸ್ಕೂಲೆಲ್ಲ ಇತ್ತು. ಹಂಗಾಗಿ ಮನೆಯಲ್ಲೇ ನಾನು ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ಮೊದಲಿಗೆ ನಾನು ಹೊರಗಡೆ ಎಲ್ಲ ಗೂಡಿಸಿ ಒರೆಸಿ ರಂಗೋಲಿನೆಲ್ಲ ಹಾಕಿ ಆದಮೇಲೆ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ನಾನು ಸಹ ಸ್ನಾನನೆಲ್ಲ ಮುಗಿಸಿ ದೇವ್ರ ಸಾಮಾನು ಫೋಟೋ ಎಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆನ ಮಾಡೋಷ್ಟೊತ್ತಿಗೆ ಸರಿಸುಮಾರು 2 ಗಂಟೆನೇ ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ನಾನಿಲ್ಲಿ ಅಡುಗೆನ ಮಾಡಿಕೊಂಡೆ.
ಮೊದಲಿಗೆ ನಾನಿಲ್ಲಿ ಕುಕ್ಕರ್ನ ಇಟ್ಟಿದ್ದೆ. ಅನ್ನ ಮತ್ತು ಸಾಂಬಾರಿಗೆ ಇಟ್ಬಿಟ್ಟು ಈರುಳ್ಳಿ ಬೋಂಡನ ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿನ ಎಲ್ಲ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ಸಾಲ್ಟು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸೋಡಾ ಸಹ ಹಾಕ್ಕೊಂಡಿದ್ದೀನಿ. ನಾನು ಯಾವುದೇ ರೀತಿಯಾಗಿ ನೀರು ಬಳಸ್ದಿರ ಹಂಗೆ ಕಲಸಿಟ್ಕೊಂಡೆ. ಇವಾಗ ಲೈಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದನ್ನು ಬೇಕಿದ್ದರೆ ನೀರು ಹಾಕ್ಕೊಳ್ಳದೆ ಇದ್ರೂ ಹಾಗೆ ಕೂಡ ಎಣ್ಣೆಯಲ್ಲಿ ಹಾಕೋಬೋದು. ಹಾಗೆ ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ. ನನಗಿಲ್ಲಿ ಸ್ವಲ್ಪ ಸ್ಮೂತಾಗಿ ಬೇಕಿತ್ತು, ಸೊ ಹಂಗಾಗಿ ನಾನು ಲೈಟಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಾಯಸಕ್ಕೆ ಅಂತ ಅಂದ್ಬಿಟ್ಟು, ರವೆ ಪಾಯಸಕ್ಕೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಕಡಲೆಬೇಳೆ ಹಾಗೆ ನೀರನ್ನು ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ರವೆ ಸಹ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಸಹ ಹಾಗೆ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಪಾಯಸ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಹೀಗೆ ಮಾಡ್ತಿದ್ದೀನಿ. ಈಗ ಅಲ್ಲಿ ನೀರು ಕುದ್ದಿದೆ. ಇಲ್ಲಿ ಬೇಳೆ ಸಾಂಬಾರು ಸಹ ರೆಡಿ ಮಾಡ್ಕೊಂಡಿದ್ದೆ. ಅದು ಕುಕ್ಕರ್ ವಿಷಲ್ ಬಂದು ಆರಿದೆ, ಅದನ್ನು ಸಹ ಇದು ಮಾಡಬೇಕು. ಇಲ್ಲಿ ಟೊಮೊಟೊ, ಬೇಳೆ, ಬೀನ್ಸು ಹಾಗೆ ಒಂದು ಆಲೂಗಡ್ಡೆ, ಸ್ವಲ್ಪ ಈರುಳ್ಳಿ, ಸಾಲ್ಟ್ ಇದಿಷ್ಟನ್ನು ಹಾಕ್ಕೊಂಡು ಒಂದು ವಿಷಿಲ್ ಬರ್ಸಿಟ್ಕೊಂಡಿದ್ದೀನಿ. ಇಲ್ಲಿ ನೀರು ಚೆನ್ನಾಗಿ ಕುದ್ದಿದೆ, ಕಡಲೆಬೇಳೆ ಸಹ ಬೆಂದಿತ್ತು. ಅದಕ್ಕೆ ನಾನಿಲ್ಲಿ ಫ್ರೈ ಮಾಡಿರುವಂತಹ ರವೆನ ಹಾಕ್ಕೊಂಡು ಈ ರವೆ ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗುತ್ತೆ. ಬೆಂದಾದಮೇಲೆ ಬೆಲ್ಲ ಹಾಕೋಬೇಕು. ಈ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಕರಗಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ್ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಹಾಗೆ ಕೊಬ್ಬರಿನ ಚೂರು ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಆದರೂ ಸರಿ ಅಥವಾ ತುಪ್ಪ ಆದರೂ ಸರಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಗೋಡಂಬಿ, ದ್ರಾಕ್ಷಿ ಹಾಗೆ ಕೊಬ್ಬರಿ ಚೂರುಗಳನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಈ ರೀತಿಯಾಗಿ ಲಾಸ್ಟಲ್ಲಿ ಫ್ರೈ ಮಾಡಿ ಹಾಕೋದ್ರಿಂದ, ಅಂದರೆ ಪಾಯಸ ಎಲ್ಲ ರೆಡಿ ಆದಮೇಲೆ ಲಾಸ್ಟಲ್ಲಿ ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಈ ಗೋಡಂಬಿ ಹಾಗೆ ಈ ಕೊಬ್ಬರಿ ಏನಿದೆ ಒಣ ಕೊಬ್ಬರಿ, ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಕ್ರಿಸ್ಪಿಯಾಗೂ ಇರುತ್ತೆ, ಮೆತ್ತಗಾಗೋದಿಲ್ಲ. ಕೆಲವರು ಮೆತ್ತಗಾದರೆ ಇಷ್ಟಪಡೋದಿಲ್ಲ, ಈ ಕ್ರಿಸ್ಪಿಯಾಗಿ ಇದ್ದರೆ ಇಷ್ಟಪಡ್ತಾರೆ. ಸೊ ಅದಕ್ಕೋಸ್ಕರ ಬೇಕಿದ್ದರೆ ಹಸಿ ಕೊಬ್ಬರಿನೂ ಸಹ ನಾವು ತುರಿದು ಹಾಗೆ ಡೈರೆಕ್ಟಾಗಿ ಪಾಯಸಕ್ಕೆ ಹಾಕ್ಕೋಬೋದು. ಈ ರೀತಿಯಾಗಿ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇವಾಗ ಪಾಯಸ ಎಲ್ಲ ಏನು ರೆಡಿಯಾಗಿತ್ತು ಅದಕ್ಕೆ ನಾನು ಹಾಕ್ಕೊಂಡು ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈ ಮಿಕ್ಸ್ ಚೆನ್ನಾಗಿ ಮಾಡಬೇಕು. ಅದಾದಮೇಲೆ ನಾನಿಲ್ಲಿ 2 ಏಲಕ್ಕಿ ಹಾಗೆ 2 ಲವಂಗನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದು ಸಹ ಇವಾಗಲೇ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಅದು ಹಾಕಿದ್ರೇ ಒಂದು ಸ್ವೀಟ್ಗಳಿಗೆ ಒಂದು ಫುಲ್ಫಿಲ್ ಆಗೋದು. ಏಲಕ್ಕಿ ಒಂದು ಘಮ ಕೊಟ್ಟರೆ ಈ ಲವಂಗ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ರವೆ ಪಾಯಸಕ್ಕೆ. ಹಾಗಾಗಿ ಲವಂಗ ಮತ್ತು ಏಲಕ್ಕಿ ಕಾಯಿ ಇದಿಷ್ಟನ್ನು ಕುಟ್ಟಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಒಂದು ಕಡೆ ಸಾಂಬಾರು ಸಹ ಕುದೀತಾ ಇದೆ, ಅದಕ್ಕೆ ಒಗ್ಗರಣೆ ಸಹ ಆಗಿದೆ. ಇಲ್ಲಿ ಪಾಯಸ ಸಹ ರೆಡಿ ಆಯಿತು. ಇದನ್ನು ದೇವರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಬಂದೆ. ಅದಾದಮೇಲೆ ಇಲ್ಲಿ ನಾನು ಬೋಂಡಕ್ಕೆ ಅಂತ ಅಂದ್ಬಿಟ್ಟು ಈರುಳ್ಳಿ ಬೋಂಡಕ್ಕೆ ಕಲಸಿಟ್ಟಿದ್ದೆ. ಅದನ್ನು ಸಹ ಎಣ್ಣೆಯಲ್ಲಿ ಹಾಕೋತಾ ಇದ್ದೀನಿ. ಎಣ್ಣೆನ ಕಾಯಿಸ್ಕೊಂಡು ಬೋಂಡ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಈರುಳ್ಳಿ ಬೋಂಡಕ್ಕೆ ಯಾವುದೇ ರೀತಿಯಾದಂಥ ಆಕಾರಗಳೇನು ಬೇಕಾಗಿಲ್ಲ. ಅದೇ ಬೇರೆ ಬೋಂಡ ಮಾಡ್ತೀವಿ ಅಂತಂದರೆ ಕೊತ್ತಂಬರಿ ಸೊಪ್ಪು ಹಾಗೆ ಸಬ್ಬಕ್ಕಿ ಸೊಪ್ಪು, ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಒಂದು ಥರದ ಬೋಂಡ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಶೇಪದ ಅವಶ್ಯಕತೆ, ರೌಂಡಾಗಿ ಇರಬೇಕು ಅನ್ನೋದೊಂದು ಅವಶ್ಯಕತೆ ಇರುತ್ತೆ. ಬಟ್ ಈ ಈರುಳ್ಳಿ ಬೋಂಡಕ್ಕೆ ಅದರ ಅವಶ್ಯಕತೆ ಇರೋದಿಲ್ಲ. ಈ ರೀತಿಯಾಗಿ ಹಾಕೋದ್ರಿಂದ ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಈರುಳ್ಳಿ ಕೂಡ ಕ್ರಂಚಿ ಆಗುತ್ತೆ. ಹಾಗಾಗಿ ಇದಕ್ಕೆ ಶೇಪ್ ಅವಶ್ಯಕತೆ ಏನಿರೋದಿಲ್ಲ, ಹಾಗೆ ಕೈಯಲ್ಲಿ ಎತ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಇವಾಗ ಇಲ್ಲಿ ಬೋಂಡ ಆಗಿದೆ, ಇದನ್ನು ಎತ್ತಿ ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈ ಬೋಂಡನ ಯಾರಾದರೂ ಮನೆಗೆ ಅನ್ಎಕ್ಸ್ಪೆಕ್ಟೆಡಾಗಿ ಗೆಸ್ಟ್ಗಳು ಬಂದಾಗ ಒಂದು 5 ನಿಮಿಷದಲ್ಲಿ ಈ ಬೋಂಡನ ಪ್ರಿಪೇರ್ ಮಾಡ್ಕೋಬೋದು. ಎಣ್ಣೆನ ಕಾಯಕ್ಕೆ ಇಟ್ಕೊಂಡು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಸಾಲ್ಟು, ಈ ಕಡಲೆ ಹಿಟ್ಟು, ಸೋಡಾ ಸ್ವಲ್ಪ ಇದನ್ನಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಟ ಪಟ ಬೇಗ ಆಗಿಬಿಡುತ್ತೆ. ನೋಡಿ, ನೀವು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಇವಾಗ ರೆಡಿ ಆಯಿತು ಎಲ್ಲ ಅಡುಗೆ ಎಲ್ಲ. ಹಪ್ಪಳ, ಉಪ್ಪಿನಕಾಯಿ ಹಾಗೆ ಬೋಂಡ, ಪಾಯಸ, ಜೊತೆಗೆ ಲೈಟಾಗೊಂದು ತಿಳಿ ಸಾಂಬಾರು. ಇದಿಷ್ಟು ಈ ಹಬ್ಬಕ್ಕೆ ನಾನು ಮುಡುಕ್ತೊರೆ ಹಬ್ಬಕ್ಕೆ ಮಾಡಿದ್ದಂಥ ಅಡುಗೆ ಆಗಿತ್ತು. ಯಾರ್ಯಾರಿಗೆ ಈ ನನ್ನ ಅಡುಗೆ ರೆಸಿಪಿ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ಮೊದಲಿಗೆ ಬಂದು ನಿಮಗೆ ತಲುಪುತ್ತೆ. ಇದಾಗಿತ್ತು ಇವತ್ತಿನ ನನ್ನ video. Thank you for watching. Thank you.